ಎಲ್ರಿಗೂ ನಮಸ್ಕಾರ, welcome back to my YouTube channel. ಫೇಸಲ್ಲಿ ತುಂಬ ಕಲೆಗಳಿದೆ, ಫೇಸ್ ತುಂಬ ಗ್ಲೋ ಆಗಿ ಕಾಣ್ತಾ ಇಲ್ಲ, ವೈಟ್ ಆಗ್ತಾ ಇಲ್ಲ, ಪಿಂಪಲ್ಸು ಜಾಸ್ತಿ ಆಗ್ತಿದೆ, ಕಲೆಗಳು ಹೋಗ್ತಾ ಇಲ್ಲ ಅನ್ನೋರು ಈ ವಿಡಿಯೋನ ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದೇನೆ ನೋಡಿ. ಫೇಸ್ ತುಂಬ ಗ್ಲೋ ಆಗೋದ್ರ ಜೊತೆಗೆ ವೈಟ್ ಕೂಡ ಆಗುತ್ತೆ. ಇದಿಷ್ಟು ಪದಾರ್ಥಗಳ ಜೊತೆಗೆ ನಾನು ಇನ್ನಷ್ಟು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕಿ ಈ ಒಂದು ಫೇಸ್ ಗ್ಲೋಯಿಂಗ್ ಆಯಿಲ್ನ ಮಾಡ್ಕೊಂಡಿದ್ದೀನಿ. ನನಗೆ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಇವಾಗ ಗ್ಯಾಸನ್ನು ಮಾಡಿ ಒಂದು ಪಾತ್ರೆನ ಇಡ್ತಾ ಇದ್ದೀನಿ. ಈ ಪಾತ್ರೆಯಲ್ಲಿ ಯಾವುದೇ ಸಾಂಬಾರು ಅಥವಾ ಏನು ಮಾಡಿರಬಾರ್ದು. ಈ ರೀತಿ ಪಾತ್ರೆಗಳನ್ನು ಇಟ್ಕೊಂಡು ಆಯಿಲ್ನ ಪ್ರಿಪೇರ್ ಮಾಡ್ಕೊಬೇಕಾಗತ್ತೆ. ಇವಾಗ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಕೊಬ್ಬರಿ ಎಣ್ಣೆ ತಗೊಂಡಿದ್ದೆ ಅಷ್ಟನ್ನು ಕೂಡ ಹಾಕಾಯಿತು. ಇವಾಗ ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿಯಾದ ತಕ್ಷಣ ನಾನಿಲ್ಲಿ ತುರಿದಿಟ್ಕೊಂಡಿದ್ದಂಥ ಕ್ಯಾರೆಟು, ಹಾಗೆಯೇ ಬೀಟ್ರೋಟು, ಹಾಗೆಯೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದಂತಹ ಕಿತ್ತಳೆ ಹಣ್ಣಿನ ಸಿಪ್ಪೆನೂ ಕೂಡ ಹಾಕ್ತಾಯಿದ್ದೀನಿ. ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಗೆ ಕ್ಯಾರೆಟ್ ಇರೋದ್ರಿಂದ ಫೇಸು ತುಂಬ ಚೆನ್ನಾಗಾಗುತ್ತೆ. ನಾವು ಇತ್ತೀಚೆಗೆ ಬೀಟ್ರೋಟನ್ನು ಕೂಡ ನಾವು ಫೇಸ್ಗೆ ಅಪ್ಲೈ ಮಾಡ್ಕೊತೀವಿ. ಯಾಕಂತ ಹೇಳಿದ್ರೆ ಫೇಸು ತುಂಬ ಬ್ರೈಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಬೀಟ್ರೋಟು ಫೇಸ್ ಪ್ಯಾಕು ಕೂಡ ಮಾಡ್ಕೊತಾ ಇರ್ತೀವಿ ಅವಾಗವಾಗ ಮನೆಯಲ್ಲಿ. ಇವಾಗ ಆಯಿಲ್ ಸ್ವಲ್ಪ ಚೆನ್ನಾಗಿ ಕುದೀತಾ ಇರೋವಂಥ ಟೈಮಲ್ಲಿ ರೋಸ್ ಪೆಟಲ್ಸನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಆವರಂಪು ಅಂತ ಹೇಳ್ಬಿಟ್ಟು ಆವರಿಕೆ ಹೂವು ಅಂತ ಹೇಳ್ತಾರೆ ಇದನ್ನು. ಒಂದು 2 ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಒಂದು 15 ನಿಮಿಷ ಚೆನ್ನಾಗಿ ಎಣ್ಣೆನ ಕಾಯಿಸ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ಕಾಯಬೇಕು ಆಯಿಲು. ನೋಡಿ, ಈ ರೀತಿ ಚೆನ್ನಾಗಾಗಬೇಕು, ಎಲ್ಲ ಸಪ್ರೇಟ್ ಆಗಬೇಕು. ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿದ್ರೆ, ಈ ಒಂದು ಆಯಿಲ್ನ ಮಾಡ್ಕೊಳ್ಳೋದಕ್ಕೆ ಹಾಕಿದ್ದಂಥ ಅಷ್ಟು ಪದಾರ್ಥಗಳು ಕೂಡ ತುಂಬ ಕ್ರಿಸ್ಪಿಯಾಗಿದೆ. ಜೊತೆಗೆ ಯಾವುದು ಕೂಡ ಒತ್ತೋಗಿಲ್ಲ. ಯಾಕಂದರೆ ಮೀಡಿಯಮ್ ಫ್ಲೇಮಲ್ಲೇ ನಾನು ಫೇಸ್ ಗ್ಲೋಯಿಂಗ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡೋಣ. ಈ ಒಂದು ಆಯಿಲ್ನ ಆಯಿಲ್ ಸ್ಕಿನ್ ಇರೋ ಅಂಥವ್ರು ಆಯಿಲಲ್ಲಿ ಚೆನ್ನಾಗಿ ಫೇಸ್ನ ಮಸಾಜ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಮುಖನ ತೊಳೆದ್ರೆ ಚೆನ್ನಾಗಾಗುತ್ತೆ. ಹಾಗೆಯೇ ಡ್ರೈ ಸ್ಕಿನ್ ಇರೋ ಅಂಥವ್ರು ಈ ಒಂದು ಆಯಿಲ್ನ ನೈಟು ಫೇಸ್ಗೆ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಮಾರ್ನಿಂಗ್ ತೊಳೆದ್ರೂ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನೀಟಾಗಿ ಆಯಿಲ್ನ ಸೋಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸೋಸ್ಕೊಂಡ್ರೆ ಒಂದು ಸ್ವಲ್ಪನೂ ಕೂಡ ಗಲೀಜು ಅಥವಾ ಏನೂ ಬರೋದಿಲ್ಲ, ಮತ್ತು ವೇಸ್ಟ್ ಕೂಡ ಆಗೋದಿಲ್ಲ. ನೋಡಿ, ಈ ರೀತಿ ಸೋಸ್ಕೊಂಡಿದ್ದಾದಮೇಲೆ ಇಷ್ಟು ಆಯಿಲು ರೆಡಿ ಆಯಿತು. ಇವಾಗ 2 ಸ್ಪೂನ್ ಆಗುವಷ್ಟು ನಾನು ಬಾದಾಮ್ ಆಯಿಲ್ನ ಹಾಕ್ತಾಯಿದ್ದೀನಿ. ಬಾದಾಮ್ ಆಯಿಲು ಸ್ಕಿನ್ ಆ್ಯಂಡ್ ಹೇರ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹೇರ್ ಕೂಡ ಚೆನ್ನಾಗಾಗುತ್ತೆ, ಜೊತೆಗೆ ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ. ಇವಾಗ ಅದ್ರ ಜೊತೆಗೆ ನಾನು ಇವಾಗ ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ತಾಯಿದ್ದೀನಿ. ಇದಂತೂ ಮಿಸ್ ಮಾಡ್ದೇ ಹಾಕಬೇಕಾಗತ್ತೆ. ಫೇಸ್ಗೆ ತುಂಬ ಗ್ಲೋ ಕೊಡುತ್ತೆ ಇದನ್ನು ಹಾಕೋದ್ರಿಂದ.
ಇವಾಗ 2 ವಿಟಮಿನ್ ಇ ಕ್ಯಾಪ್ಸೂಲ್ನ ಹಾಕಿದ್ದಾದಮೇಲೆ ನೋಡಿ, ಚೆನ್ನಾಗಿ ಇನ್ನೊಂದು ಸಲ ಇದನ್ನು ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಬೇಕಾಗುತ್ತೆ. ಒಂದು ಸ್ಪ್ರೇ ಬಾಟಲ್ ಅಥವಾ ಯಾವುದಾದ್ರೂ ಇರುತ್ತಲ್ವ ಮನೆಯಲ್ಲಿ, ಅದಕ್ಕೆ ಹಾಕಿಟ್ಕೊಂಡ್ರೆ ನಾವು ಇದನ್ನು ಒಂದು ತಿಂಗಳ ಕಾಲ ಆರಾಮಾಗಿ ಬಳಸ್ಕೊಬೋದು. ನಾನು ಇದನ್ನು ಯೂಸ್ ಮಾಡಿ ಅದ್ರ ರಿಸಲ್ಟ್ ಗೊತ್ತಾದಮೇಲೆ ನಿಮಗೆ ಶೇರ್ ಮಾಡ್ತಾ ಇರೋದು. ನೀವು ಇದನ್ನು ಮಿಸ್ ಮಾಡ್ದೇ ಮನೇಲಿ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಾಗತ್ತೆ ಫೇಸು, ತುಂಬ ಗ್ಲೋ ಆಗುತ್ತೆ, ವೈಟ್ ಕೂಡ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you all.